ಎಲ್ಲಕ್ಕೂ ವಿಷ ಕೊಟ್ಟು ಬರೋಬ್ಬರಿ ಇಪ್ಪತ್ತೈದು ಕೋತಿಗಳನ್ನ ದಾರುಣವಾಗಿ ಸಾಯಿಸ್ಬಿಟ್ಟಿದ್ದಾರೆ. ಮೃಗ ಅಂತ ಕರಿತೀವಿ ಹುಲಿಗಳನ್ನ. ಆ ಮೃಗಕ್ಕೆ ವಿಷವನ್ನ ಕೊಟ್ಟು ಸಾಯಿಸಿದ್ದಾರೆ ಅಂತಂದ್ರೆ ಮೃಗಕ್ಕೂ ಮನುಷ್ಯನಿಗೂ ಏನ್ ವ್ಯತ್ಯಾಸ? ಬುದ್ಧಿಜೀವಿ ಲದ್ದಿಜೀವಿ ಆಗ್ಬಿಟ್ಟಿದ್ದಾನೆ. ಒಬ್ಬ ಮನುಷ್ಯ ತನ್ನ ಮಾನವೀಯತೆಯನ್ನ ಕಳ್ಕೊಂಡು ಸ್ವಾರ್ಥದ ಕಿರೀಟವನ್ನ ತನ್ನ ತಲೆ ಮೇಲೆ ಹಾಕೊಂಡಾಗ ನನಗೆ ನಾನೇ ಸಾಟಿ ಅಂತ ಯಾವಾಗ ಮನುಷ್ಯ ಅನ್ಕೊಳ್ತಾನೆ, ಆಗ ಇಂತಹ ಘಟನೆಗಳು ನಡೀತವೆ. ಎಸ್, Namma TV Mysuru ವೀಕ್ಷಕರೆಲ್ರಿಗೂ ಸ್ವಾಗತ. ಲೋಕ ಸಮಸ್ತ ಸುಖಿನೋ ಭವಂತು ಅನ್ನುವಂಥ ಮಾತಿದೆ. ಆ ಮಂತ್ರ ಏನು ಹೇಳುತ್ತೆ ಅಂತಂದರೆ, ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಜೀವಿಗಳಿಗೂ ಬದುಕೋದಕ್ಕೆ ನಮ್ಮಷ್ಟೇ ಹಕ್ಕಿದೆ, ನಮ್ಮಷ್ಟೇ ಅರ್ಹತೆ ಇದೆ, ಯೋಗ್ಯತೆ ಇದೆ ಅಂತ. ಈ ಜಗತ್ತನ್ನು ದೇವರು ಸೃಷ್ಟಿ ಮಾಡಿದಾಗ ಎಲ್ಲ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಕ್ರಿಮಿ ಕೀಟಗಳಿಗೂ ಕೂಡ ಬದುಕೋದಕ್ಕೆ ಹಕ್ಕನ್ನು ಕೊಟ್ಟಿರ್ತಾರೆ. ನಮಗೆ ಎಷ್ಟು ಅಧಿಕಾರ ಇದೆ ಈ ಜಗತ್ತಿನಲ್ಲಿ, ಅಷ್ಟೇ ಅಧಿಕಾರ ಪ್ರಾಣಿ ಪಕ್ಷಿಗಳಿಗೂ ಇರುತ್ತೆ. ಈ ವಿಷಯನ ಇವಾಗ ಯಾಕೆ ಮಾತನಾಡ್ತಾ ಇದ್ದೀನಿ ಅಂತಂದರೆ, ಮನುಷ್ಯನಿಗೆ ಏನಾಗಿದೆ? ಮನುಷ್ಯ ಪದೇ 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 ಸಕಲ ಜೀವರಾಶಿಗಳನ್ನ ಕೊಲ್ಲೋ ಕಡೆ ಹೋಗ್ತಿದ್ದಾನೆ ಹೊರತು ಕಾಪಾಡೋ ಕಡೆ ಹೋಗ್ತಾನೆ ಇಲ್ಲ. ಯಾಕೆ ಈ ವಿಚಾರ ಮಾತಾಡ್ತಿದ್ದೀನಿ ಅಂತಂದರೆ, ಮೊನ್ನೆ ಮೊನ್ನೆಯಷ್ಟೇ ಐದು ಹುಲಿಗಳ ಮಾರಣ ಹೋಮ ನಡೆದಿತ್ತು, ಅದು ಕೂಡ ವಿಷ ಕೊಟ್ಟು. ಈಗ ಬರೋಬ್ಬರಿ ಇಪ್ಪತ್ತೈದು ಕೋತಿಗಳಿಗೆ ವಿಷವನ್ನು ಹಾಕಿ ಸಾಯಿಸಲಾಗಿದೆ. ಅದು ಕೂಡ ಮತ್ತೊಮ್ಮೆ ಬಂಡೀಪುರ ವಲಯದಲ್ಲೇ ನಡೆದಿರುವಂಥದ್ದು. ಏನಾಗ್ತಾ ಇದೆ ಇಲ್ಲಿ? ಮನುಷ್ಯರು ಯಾವತ್ತೂ ಈ ರೀತಿ ಘಟನೆಗಳಲ್ಲಿ ಭಾಗಿಯಾಗಬಾರ್ದು ಅಂತ ಹಲವಾರು ಕಾರ್ಯಕ್ರಮಗಳು, ಹಲವಾರು ಏನಂತೀವಿ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ಮಾಡ್ತಾನೆ ಇರ್ತಾರೆ. ಹಲವಾರು ಜನ ಕಾಡು ಉಳಿಸಿ, ಪ್ರಾಣಿಗಳು ಉಳಿಸಿ ಅಂತ ಬಡ್ಕೊಳ್ತಾನೆ ಇರ್ತಾರೆ. ಆದರೆ ಯಾರು ಏನು ಹೇಳಿದ್ರು ಕೂಡ ಯಾರೂ ಕೇಳೋದಕ್ಕೆ ತಯಾರಾಗಿಲ್ಲ. ಯಾಕಂದರೆ ಅವರ ಸ್ವಾರ್ಥಕ್ಕೆ, ಅವರ ಒಂದು ಲಾಭಕ್ಕೆ ಪ್ರಾಣಿಗಳನ್ನು ಕೊಂದು, ಪ್ರಾಣಿಗಳನ್ನು ಸಾಯಿಸಿ ಅವ್ರಿಗೇನು ಬೇಕೋ ಅದನ್ನು ಪಡ್ಕೊಳ್ಳೋ ದಿಕ್ಕಿನಲ್ಲಿ ಮಾನವ ಸಂಕುಲ ಸಾಗ್ತಾ ಇದೆ. ಇದನ್ನು ಹೇಳೋದಕ್ಕೆ ಎಷ್ಟು ಬೇಜಾರಾಗುತ್ತೆ ಅಂತಂದರೆ, ಬರೋಬ್ಬರಿ ಇಪ್ಪತ್ತೈದು ಕೋತಿಗಳನ್ನು ಸಾಯಿಸಿದ್ದಾರೆ. ಕೋತಿಗಳನ್ನ ನಾವು ಭಾರತದಲ್ಲಿ ದೇವರು ಅಂತ ಪೂಜೆ ಮಾಡ್ತೀವಿ. ಯಾಕಂದರೆ ಆಂಜನೇಯನ ಸ್ವರೂಪ ಕೋತಿಗಳು. ಆಂಜನೇಯನ ಒಂದು ಆಂಜನೇಯನ ಆಂಜನೇಯನೇ ಇದ್ದಾನೆ ಕೋತಿಗಳ ಸ್ವರೂಪದಲ್ಲಿ ಅಂತ ನಂಬ್ತೀವಿ. ಆದರೆ ಅಂತಹ ಕೋತಿಗಳನ್ನು, ಇಪ್ಪತ್ತೈದು ಕೋತಿಗಳನ್ನು ವಿಷ ಹಾಕಿ ಸಾಯಿಸ್ತಾರೆ ಅಂತಂದರೆ ಎಲ್ಲಿದೆ ಹ್ಯುಮ್ಯಾನಿಟಿ, ಎಲ್ಲಿದೆ ಮಾನವೀಯತೆ? ಇದನ್ನು ನಾವು ಪ್ರಶ್ನೆ ಮಾಡೋದಕ್ಕೆ ಹೋದರೆ ನಮ್ಮ ಮೇಲೇ ಒಂದು ರೀತಿ ಕೆಟ್ಟ ರೀತಿಯಲ್ಲಿ ನೋಡುವಂಥ ಮನುಷ್ಯರು ಕೂಡ ಇದ್ದಾರೆ. ಎಸ್, ಅಫ್ಕೋರ್ಸ್ ಕೋತಿಗಳು ಬಂದು ತೊಂದರೆ ಕೊಡ್ತವೆ, ಆಹಾರ ಹುಡ್ಕೊಂಡು ಬರ್ತವೆ ಅಂತಂದರೆ ಅದು ಅದರ ನೇಚರು, ದೇವರ ಸೃಷ್ಟಿನೇ ಆಗಿದೆ. ಕೋತಿಗಳು ಆ ರೀತಿ ಆಹಾರವನ್ನು ಅರಸಿ ಬರುವಂಥದ್ದು ಯಾಕಂದರೆ ನಾವು ಕಾಡನ್ನೆಲ್ಲ ನಾವು ಆಕ್ರಮಿಸ್ಕೊಂಡ್ಬಿಟ್ಟಿದ್ದೀವಲ್ಲ. ಕ ಹೋಗ್ತಾ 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 ಏನಾಗಿದೆ, ಸಿಟಿ ಕಾಡು ಒಳಗಡೆನೆ ಹೊಟ್ಟೋಗಿದೆ. ಯಾವ ಪ್ರಾಣಿಗಳಿಗೂ ಬದುಕೋದಕ್ಕೆ ಜಾಗನೇ ಇಲ್ಲ. ಆ್ಯಕ್ಚುಲ್ ಆಗಿ ಹೇಳಬೇಕಂದ್ರೆ ಪ್ರಾಣಿಗಳು ನಮ್ಮ ನಾಡಿನೊಳಗೆ ಬರ್ತಾ ಇಲ್ಲ, ಅವು ಕಾಡಲ್ಲೇ ಇದ್ದಾವೆ. ನಾವು ಕಾಡೊಳಗೆ ನುಗ್ಗಿ ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ಮಾಡಿಕೊಂಡು ಮನೆಗಳು ಕಟ್ಕೊಂಡು ಅವುಗಳ ಆಶ್ರಯವನ್ನು ಕಿತ್ಕೊಳ್ತಾ ಇದ್ದೀವಿ ನಾವು. ಹಾಗಾಗಿ ಪಾಪ ಅವಕ್ಕೆ ಆಹಾರ ಸಿಗದೇನೆ, ಫುಡ್ ಸಿಗದೇನೆ ಅವು ನಾಡಿಗೆ ಹುಡ್ಕೊಂಡು ಬರ್ತವೆ. ಬೆಳೆದಿರ್ತಕ್ಕಂಥ ಬೆಳೆಗಳಲ್ಲಿ ಏನಾದರೂ ಸಿಕ್ಬೋದಾ, ನಮ್ಮ ಹೊಟ್ಟೆಗೆ ಏನಾದರೂ ಆಗ್ಬೋದಾ, ನಮ್ಮ ಮಕ್ಕಳಿಗೆ ಏನಾದರೂ ಆಗ್ಬೋದಾ, ನಮ್ಮ ಫ್ಯಾಮಿಲಿಗೆ ಏನಾದರೂ ಊಟಕ್ಕೆ ಸಿಗ್ಬೋದಾ ಅಂತ ಹಸಿವಿಗೆ ಬರ್ತವೆ. ಆ ಹಸಿವಿಗೆ ಬಂದು ಕೋತಿಗಳೇನಾದರೂ ತಿಂದುಬಿಟ್ವು ಅಂತ ಹೋಗಲಿ ಒಂದೊತ್ತು ಊಟ ಹೋಯ್ತು ಅಂತ ಅನ್ಕೊಳ್ಳೋದನ್ನು ಬಿಟ್ಟು ಸಾಯಿಸೋ ಅಂಥ ಮಟ್ಟಕ್ಕೆ ಒಬ್ಬ ಮನುಷ್ಯ ಇಳಿತಾನೆ ಅಂತಂದರೆ ಅದು ಎಷ್ಟರ ಮಟ್ಟಕ್ಕೆ ಸರಿ. ಇನ್ನು ಹುಲಿಗಳನ್ನ ಕೂಡ ಸಾಯಿಸಿದ್ದಾರೆ, ಐದು ಬರೋಬ್ಬರಿ ಹುಲಿಗಳನ್ನ. ಮೃಗ ಅಂತ ಕರಿತೀವಿ ಹುಲಿಗಳನ್ನ. ಆ ಮೃಗಕ್ಕೆ ವಿಷವನ್ನ ಕೊಟ್ಟು ಸಾಯಿಸಿದ್ದಾರೆ ಅಂತಂದ್ರೆ ಮೃಗಕ್ಕೂ ಮನುಷ್ಯನಿಗೂ ಏನು ವ್ಯತ್ಯಾಸ, ಬುದ್ಧಿಜೀವಿಗೂ ಪ್ರಾಣಿಗೂ ಏನು ವ್ಯತ್ಯಾಸ? ಬುದ್ಧಿಜೀವಿ ಲದ್ದಿಜೀವಿ ಆಗ್ಬಿಟ್ಟಿದ್ದಾನೆ ಇವಾಗ ಅಂತ ಹೇಳಬೇಕಾಗುತ್ತೆ. ಈ ಮಾತನ್ನು ನನಗೆ ಹೇಳೋದಕ್ಕೆ ತುಂಬ ಬೇಜಾರಾಗುತ್ತೆ. ಅಂತಹ ಘಟನೆ ಇದು. ಇದು ಕೋತಿಗಳ ಮಾರಣ ಹೋಮ ಎಲ್ಲಿ ನಡೆದಿದೆ ಅಂತಂದ್ರೆ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಕಂದೇಗಾಲ ಗ್ರಾಮದಲ್ಲಿ ನಡೆದಿರುವಂಥದ್ದು. ಬಂಡೀಪುರ ಬಫರ್ ಝೋನ್ ವಲಯದಲ್ಲಿ ಘಟನೆ ನಡೆದಿದೆ. ಏನ್ ಮಾಡ್ತಿದ್ದಾರೆ ಅಧಿಕಾರಿಗಳು? ಮೊನ್ನೆ ಅಷ್ಟೇ ಒಂದಷ್ಟು ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಾರೆ, ಸಸ್ಪೆನ್ಷನಲ್ಲಿ ಇಟ್ಟಿದ್ದಾರೆ, ಇನ್ನೊಂದಷ್ಟು ಅಧಿಕಾರಿಗಳನ್ನ ಕ್ವಶನ್ ಮಾಡಿದ್ದಾರೆ. ಆದರೆ ಯಾರಿಗೂ ಕೂಡ ಭಯ ಇಲ್ಲ ಭಯ ಇಲ್ಲ. ಬಂಡೀಪುರ ಬಫರ್ ಝೋನಲ್ಲಿ ಇಪ್ಪತ್ತೈದು ಕೋತಿಗಳು ಪದೇ ಪದೇ ಬಂದು ಕಾಟ ಕೊಡ್ತಿದ್ವು ಅಂತ ಅದಕ್ಕೆ ವಿಷ ಹಾಕಿ ಅದರಲ್ಲಿ ಒಂದಷ್ಟು ಹೆಣ್ಣು ಕೋತಿಗಳಿದ್ದಾವೆ, ಗಂಡು ಕೋತಿಗಳಿದ್ದಾವೆ, ಇನ್ನು ಎಳೆ ಕಂದಮ್ಮಗಳಾದಂಥ ಕೋತಿಗಳಿದ್ದಾವೆ. ಎಲ್ಲಕ್ಕೂ ವಿಷ ಕೊಟ್ಟು ಬರೋಬ್ಬರಿ ಇಪ್ಪತ್ತೈದು ಕೋತಿಗಳನ್ನು ದಾರುಣವಾಗಿ ಸಾಯಿಸ್ಬಿಟ್ಟಿದ್ದಾರೆ. ಈಗ ವಿಜುವಲ್ಸ್ ಕೂಡ ಪ್ಲೇ ಆಗ್ತಾ ಇರ್ಬೋದು, ನಿಮ್ಮ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ. ಎಷ್ಟು ಬೇಜಾರಾಗುತ್ತೆ ವಿಜುವಲ್ಸನ್ನು ನೋಡಲಿಕ್ಕೆ ಅಂತಂದರೆ, ಒಬ್ಬ ಮನುಷ್ಯ ತನ್ನ ಮಾನವೀಯತೆಯನ್ನು ಕಳ್ಕೊಂಡು ಸ್ವಾರ್ಥದ ಕಿರೀಟವನ್ನು ತನ್ನ ತಲೆ ಮೇಲೆ ಹಾಕೊಂಡಾಗ ಬೇರೆ ಯಾವುದು ಕಾಣದೇನೆ ಅಂಧತೆ ಮಾತ್ರ ಕಾಣಿಸಿ ನನಗೆ ನಾನೇ ಸಾಟಿ ಅಂತ ಯಾವಾಗ ಮನುಷ್ಯ ಅನ್ಕೊಳ್ತಾನೆ ಆಗ ಇಂತಹ ಘಟನೆಗಳು ನಡೀತವೆ. ಇದೆಲ್ಲ ನಮ್ಮ ಮಾನವೀಯತೆಯನ್ನು ಇಟ್ಕೊಂಡಿರೋ ಕೆಲ ಮನುಷ್ಯರಿಗೆ ಎಚ್ಚರಿಕೆ ಗಂಟೆ ಆಗಬೇಕು. ಇಂತಹ ಘಟನೆಗಳ ವಿರುದ್ಧ ಎಲ್ಲರೂ ಕೂಡ ಧ್ವನಿ ಎತ್ತಬೇಕು ಅಂತ ಈ ಮೂಲಕ, ಈ ವಿಡಿಯೋ ಮೂಲಕ Namma TV Mysuru ವಾಹಿನಿ ಮನವಿಯನ್ನ ಮಾಡ್ತಾ ಇದೆ. ಎಲ್ರಿಗೂ ನಮಸ್ಕಾರ ವೀಕ್ಷಕರೇ.